ಚಪಾತಿ ಇವತ್ತು ಚಪಾತಿ ಲೈವ್ ಲೈವ್ ಚಪಾತಿ ಇವತ್ತು ನೋಡಿ. ನೋಡಿ ಹೆಂಗ್ ಬರುತ್ತೆ ಚಪಾತಿ, ಎಷ್ಟು ಸ್ಮೂತ್ ಬರುತ್ತೆ ಇದು. ಇದು ಆರ್ಗಾನಿಕ್ ಪ್ಯೂರ್ ಅಲ್ವಾ ನೋಡಿ. ಒಂದು ಡೈರೆಕ್ಟ್ ಆಗಿ ಏನಂದ್ರೆ ಗೋಧಿ ಹೊಲದಲ್ಲಿ ಬೀಸ್ತೀವಿ ನಾವು ಉತ್ತರ ಕರ್ನಾಟಕದವರು. ಹೊಲದಲ್ಲಿ ಬೆಳೆದದ್ದನ್ನ ಮಷಿನಿಗೆ ತಂದು ಹಾಕ್ತೀವಿ ಡೈರೆಕ್ಟ್ ಆಗಿ, ಅದಕ್ಕೆ ಏನು ಮಿಶ್ರಣ ಇರಲ್ಲ ಇದು. ನೋಡಿ ಹೆಂಗ್ ಬರುತ್ತೆ ನೋಡಿ ಚಪಾತಿ. ಓಕೆ, ಚೆಂಡು ಚೆಂಡು ಬಂದಂಗೆ ಬರುತ್ತಲ್ಲ, ಚೆಂಡು ಥರ ಇದೆ ನೋಡಿ. ಏ ಇದು ನಮ್ಮ ಉತ್ತರ ಕರ್ನಾಟಕ ಹೋಟ್ಲು. ಇವತ್ತು ಸ್ಪೆಷಲ್ ಆಗಿ ಡೈಲಿ ಜೋಳದ ಇವತ್ತು ಕೂಡ ಚಪಾತಿ ಮಾಡ್ತಾ ಇದ್ದಾರೆ. ಪ್ಯೂರ್ ಗೋಧಿ ಹಿಟ್ಟಿಂದ ನಮ್ಮ ಅಕ್ಕ ಚಪಾತಿ ಮಾಡ್ತಾ ಇದ್ದಾರೆ. ಇವ್ರ ಹೆಸರು ಮುನೀತಾ ಅಂತೇಳಿ. ಇವರು ಬೇಸಿಕ್ಲಿ ಟೇಲರ್. ಇವರು ಟೇಲರು ಪ್ಲಸ್ ಈ ಕುಕ್ ಎರಡೂ ಮಾಡ್ತಾರೆ. ಎಸ್ಪೆಷಲಿ ಲೇಡೀಸ್ ಕುಕ್ ಇವ್ರದ್ದು ಟೇಲರ್ ಸಖತ್ತಾಗಿ ಎಲ್ಲ ಹೊಲಿತಾರೆ ಬಟ್ಟೆಗಳೆಲ್ಲ, ಬ್ಲೌಸ್ ಆಯಿತು, ಡ್ರೆಸ್ ಆಯಿತು. ಸೊ ಪ್ಲಸ್ ಇದು ಕೂಡ ಇದೊಂದು ಸಾಯಂಕಾಲ ಹಾಬಿ ಇವ್ರದ್ದು ಹೋಟ್ಲು. ಹ್ಞೂ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಚಪಾತಿ. ಏನಪ್ಪ ಇದು ಒಬ್ಬ ಒಬ್ಬರು ಬರೋ ಲೈವ್ಗೆ? ನಿನ್ನೆ ಸ್ವೀಟಿಗೆ ಎಷ್ಟು ಜನ ಬಂದರು? ಚಪಾತಿ ನೋಡಿ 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 ಒಬ್ಬ.
ಹಾಂ, ಐತೆ. ಬೇಳೆ ಹೋಳಿಗೆ.
ಹೋಳಿಗೆ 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 ಮಾಡ್ತಾ ಇದ್ದಾರೆ. ಹೋಳಿಗೆ ಆರ್ಡ್ರ್ ಬಂತು. ಸಖತ್.
ಒಬ್ಬಟ್ಟು ತೋರ್ಸು.
ಒಬ್ಬಟ್ಟು ತೋರ್ಸಮ್ಮ.
ಇದೇ ಚಪಾತಿ, ಈ ಚಪಾತಿ ಮಾಡ.
ಒಬ್ಬಟ್ಟು ನೋಡಿ ಚಪಾತಿ ಮಾಡ್ತಾರೆ. ಚಪಾತಿ ನೋಡಿ ಹೆಂಗೆ ಬರುತ್ತೆ ಅದು. ಒಬ್ಬಟ್ಟು ಮಾಡ್ತಾರಂತೆ. ಸೊ ನೆಕ್ಸ್ಟು ಈಗ ಒಬ್ಬಟ್ಟು ಇರಮ್ಮ.